ಅಲ್ಲಿ ಗೊತ್ತೇ ತೋರಿಸ ಅಲ್ಲಿ ಬಡಿತ ಸು ಸರ್ ನೀವು ನಡ್ಕೊಂಡು ಹೋಗಿ ಕವರ್ ಮಾಡಿ ಕವರ್ ಮಾಡ್ತೀವಿ ಫುಲ್ ಕವರ್ ಆಗಿದೆ ಸುತ್ತ ಗೊತ್ತಾಗಬೇಕು ಎಲ್ಲಿ ಓಡೋ ಓಡೋದನ್ನು ನೋಡ್ಕೊಳಿ ಬಡಿತು ತಗೊಂಡ ಸರಿ ಆಮೇಲೆ ಏನು ಗೊತ್ತಾ ಎಲ್ಲಿ ಮಾತ್ರ ಇದೆ ಮಾಡ್ತಾ ಇತ್ತು ನಾನು ಟೈಡಲ್ ಅಂತ ಇಲ್ಲ ಅದು ಟಪಾಲ್ ಅಂತೈತೆ ಟಪಾಲು ಅದೇ ಅಮ್ಮ ಡೌಟ್ ಬಿದ್ದು ಮಾಡ್ತಾವ್ರಿ ಅಣ್ಣಂಗ ಏನಿಲ್ಲ ಹುಷಾರಾಗಿರ ಚೋಟ ಇದ್ದಾರೆ ಈ ಸಂತೆ ಮಾವತ್ತೂರು ಎಷ್ಟು ದೂರ ಇದೆ ಬೆಂಗಳೂರಿಂದ ಎಪ್ಪತ್ತೆ ಕಿಲೋಮೀಟರ್ ಅದೇ ಸಂತೆ ಮಾವತ್ತೂರನ್ನು ಒಂದು ಪುಟ್ಟ ಟೌನ್ ಇದನ್ನ ಗ್ರಾಮ ಟೌನ್ ಲೆಕ್ಕಿ ಟೌನ್ ಅಲ್ಲೂ ಕೂಡ ಇವತ್ತು ಈ ಟೈಡಲ್ ಮಾತ್ರ ನಾನು ಏನು ಹೇಳಿದೆ ಅದ್ರಲ್ಲಿ ಇನ್ನೊಂದು ಅಂಶ ಮಾಡ್ತಾ ಇದ್ದಾರೆ ಅಂದ್ರೆ ಎಲ್ಲಿಂದ ಎಲ್ಲಿವರೆಗೂ ಹಬ್ಬಿದೆ ಇದು ಇದೇ ಎಚ್ ಐ ವಿ ಕಾರಣ ಆಗ್ತಾ ಇರೋದು ಮತ್ತೆ ಮಕ್ಕಳು ಆಡೋಕೆ ಕಾರಣ ಆಗ್ತಾ ಇರೋದು ಬೆಂಗಳೂರಲ್ಲಿ ಇನ್ನೆಷ್ಟು ಇಲ್ಲ ಬರೀಕೆ ಬರೀ ನಾವು ಸ್ಟಿಂಗ್ ಆಪರೇಷನ್ ಮಾಡೋಣ ಅಂತ ಬಂದು ಇವತ್ತು ಬೆಳಗ್ಗೆಯನ್ನು ಸುತ್ತಾಡ್ತಾ ಇದ್ದೀವಿ ಇದು ಯೋಗ್ಯತೆ ಯಾರ್ದು ಅಂತ ಅವ್ರಿಗೆ ಗೊತ್ತಾಗಬೇಕಷ್ಟು ನೋಡಿ ಈ ಮೆಡಿಕಲ್ ಸ್ಟೋರಲ್ಲಿ ಮಾಡ್ತಾ ಇದ್ದಾರೆ ತಿರುಮಲ ಫಾರ್ಮಾ ಲೆಕ್ಕಾಕೋಡಿ ಎಲ್ಲಿಂದ ಎಲ್ಲಿವರೆಗೂ ಹಬ್ಬಿದೆ ಅಂತ ನಿಮಗೆ ಗೊತ್ತಾಗಬೇಕಷ್ಟು ಅಲ್ಲಿ ಬಡಿತು ನೀವು ನಡ್ಕೊಂಡು ಕವರ್ ಮಾಡಿತ್ತು ಫುಲ್ ಕವರ್ ಆಗಿದೆ ಸುತ್ತ ಗೊತ್ತಾಗಬೇಕು ಎಲ್ಲೂ ಓಡೋದ್ ನೋಡ್ಕೊಡಿ ಬಡೀತು ತಗೊಂಡ್ಬರ್ತೀನಿ ಆಮೇಲೆ ಏನು ಗೊತ್ತಾ ಮಾತ್ರ ಏನೇ ಮಾಡ್ತಾ ಇತ್ತು ನಾನು ಟೈಡಲ್ ಅಂತ ಇಲ್ಲ ಅದು ಟಪಾಲು ಅಂತ ಐತಿ ಅಮ್ಮ ಅದೇ ಅಮ್ಮ ಡೌಟ್ ಬಿದ್ದು ಯಾರು ವೀಡಿಯೋ ಹಿಂಗೆ ಅಂತ ಏನಿಲ್ಲ ಕಣ್ಣು ಹುಷಾರಾಗಿರ ಒಂದ್ ಚೋಟ ಇದಾನೆ ಈ ಸಂತೆ ಮಾವತ್ತೂರು ಎಷ್ಟು ದೂರ ಇದೆ ಬೆಂಗಳೂರಿಂದ ಬೆಂಗಳೂರಿಂದ ಎಪ್ಪತ್ತೆ ಕಿಲೋಮೀಟರ್ ಅದು ಸಂತೆ ಮಾವತ್ತೂರನ್ನ ಒಂದು ಪುಟ್ಟು ಟೌನ್ ಇದನ್ನ ಗ್ರಾಮ ಟೌನ್ ಲೆಕ್ಕಾಕೋ ಟೌನ್ ಅಲ್ಲೂ ಕೂಡ ಇವತ್ತು ಈ ಟೈಡಲ್ ಮಾತ್ರ ನಾನು ಏನ್ ಹೇಳಿದೆ ಅದರಲ್ಲಿ ಇನ್ನೊಂದು ಅಂಶ ಮಾಡ್ತಾ ಇದ್ದಾರೆ ಅಂದ್ರೆ ಎಲ್ಲಿಂದ ಎಲ್ಲಿವರೆಗೂ ಹಬ್ಬಿದೆ ಇದು ಇದೇ ಎಚ್ ಐ ವಿ ಕಾರಣ ಆಗ್ತಾ ಇರೋದು ಮತ್ತು ಮಕ್ಕಳು ಆಡೋಕ್ಕೆ ಕಾರಣ ಆಗ್ತಾ ಇರೋದು ಬೆಂಗಳೂರಲ್ಲಿ ಇಲ್ಲಿ ಎಷ್ಟು ಇಲ್ಲ ಬರೀಕೆ ಬರೀ ನಾವು ಸ್ಟಿಂಗ್ ಆಪರೇಷನ್ ಮಾಡೋಣ ಅಂತ ಬಂದು ಇವತ್ತು ಬೆಳಗ್ಗೆಯೂ ಸುತ್ತಾಡ್ತಾ ಇದ್ದೀವಿ ಇದು ಯೋಗ್ಯತೆ ಯಾರ್ದು ಅಂತ ಅವ್ರಿಗೆ ಗೊತ್ತಾಗಬೇಕು ಈ ಮೆಡಿಕಲ್ ಸ್ಟೋರಲ್ಲಿ ಮಾಡ್ತಾ ಇದ್ದಾರೆ ತಿರುಮಲ ಫಾರ್ಮಾ ಲೆಕ್ಕಾಕೋಡಿ ಎಲ್ಲಿಂದ ಎಲ್ಲಿವರೆಗೂ ಹಬ್ಬಿದೆ ಅಂತ ನಿಮಗೆ ಗೊತ್ತಾಗಬೇಕದೆ